ನಮಸ್ಕಾರ. ಚೆನ್ನೈ ವಿರುದ್ಧದ ಪಂದ್ಯವನ್ನ ಗೆಲ್ಲಿಸಿಕೊಟ್ಟು ಮ್ಯಾನ್ ಆಫ್ the match ಆಗಿ ಅತ್ತರು ಕನ್ನಡಿಗ Kl Rahul. ಬಳಿಕ ಎಂಎಸ್ಡಿ ಕುರಿತು ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ? ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಚೆನ್ನೈ ವಿರುದ್ಧದ ಪಂದ್ಯ ಡೆಲ್ಲಿ ಗೆದ್ದ ಬಳಿಕ Kl Rahul ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Ms Dhoni ಹಾಗೂ Kl Rahul ಅವರ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಐಪಿಎಲ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ತಂಡದ ನಿರಾಶಾದಾಯಕ ಪ್ರದರ್ಶನ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ವಿರುದ್ಧವೂ ಮುಂದುವರೆದಿದೆ. ತನ್ನ ತವರು ಅಂಗಳದಲ್ಲಿ ಡೆಲ್ಲಿ ತಂಡ ಎದುರಿಸಿದ್ದ CSK ಇಪ್ಪತ್ತೈದು ರನ್ಗಳಿಂದ ಸೋಲನ್ನ ಎದುರಿಸಬೇಕಾಯಿತು. ಈ ಸೀಸನ್ನಲ್ಲಿ ಚೆನ್ನೈ ತಂಡಕ್ಕೆ ಇದು ಸತತ ಮೂರನೇ ಸೋಲಾದರೆ ಅತ್ತ ಡೆಲ್ಲಿ ತಂಡಕ್ಕೆ ಹ್ಯಾಟ್ರಿಕ್ ಜಯ ದೊರಕಿದೆ. ಡೆಲ್ಲಿ ನೀಡಿದ ನೂರ ಎಂಬತ್ನಾಲ್ಕು ರನ್ಗಳ ಗುರಿಯನ್ನ ಬೆನ್ನಟ್ಟಿದ ಚೆನ್ನೈ ತಂಡಕ್ಕೆ ಬ್ಯಾಟಿಂಗ್ ವಿಭಾಗ ಕೈಕೊಟ್ಟಿತು. ಕೊನೆಯಲ್ಲಿ Ms Dhoni ಹಾಗೂ ವಿಜಯ್ ಶಂಕರ್ ಕ್ರೀಸ್ನಲ್ಲಿದ್ದರಾದರೂ ತಂಡವನ್ನ ಗೆಲುವಿನ ದಡ ಮುಟ್ಟಿಸಲು ಅವರಿಂದಲೂ ಸಾಧ್ಯವಾಗಲಿಲ್ಲ. ಈ ಗೆಲುವಿನೊಂದಿಗೆ ಹದಿನೈದು ವರ್ಷಗಳ ನಂತರ ಚೇಪಾಕ್ನಲ್ಲಿ ದೆಹಲಿ ತಂಡ ಚೆನ್ನೈ ತಂಡವನ್ನ ಮೊದಲ ಬಾರಿಗೆ ಸೋಲಿಸಿದ ದಾಖಲೆಯನ್ನ ಬರೆಯಿತು. ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ಪರ ನಮ್ಮ ಕನ್ನಡಿಗ Kl Rahul ಅದ್ಭುತ ಇನ್ನಿಂಗ್ಸ್ ಕಟ್ಟಿದರು ಸ್ನೇಹಿತರೆ. ಕೇವಲ ಮೂವತ್ಮೂರು ಎಸೆತಗಳಲ್ಲಿ ಆಕರ್ಷಕ ಅರ್ಧ ಶತಕ ಸಿಡಿಸಿ ಮಿಂಚಿದರು. ಹಾಫ್ ಸೆಂಚುರಿ ಬಳಿಕವೂ ಅಬ್ಬರಿಸಿದ ರಾಹುಲ್ ಅಂತಿಮವಾಗಿ ಐವತ್ತೊಂದು ಎಸೆತಗಳನ್ನು ಎದುರಿಸಿ ನೂರ ಐವತ್ತರ ಸ್ಟ್ರೈಕ್ ರೇಟ್ನಲ್ಲಿ ಎಪ್ಪತ್ತೇಳು ರನ್ ಕಲೆ ಹಾಕಿ ವಿಕೆಟ್ ಒಪ್ಪಿಸಿದರು ಸ್ನೇಹಿತರೆ. ಇದರೊಂದಿಗೆ ಡೆಲ್ಲಿ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ನೂರ ಎಂಬತ್ಮೂರು ರನ್ ಕಲೆ ಹಾಕಿತು. ಈ ಗುರಿಯನ್ನ ಬೆನ್ನಟ್ಟಿದಂತಹ ಚೆನ್ನೈ ತಂಡಕ್ಕೆ ಡೆಲ್ಲಿ ಬೌಲರ್ಗಳು ಶಾಕ್ ನೀಡಿದರು. Rachin Ravindra, Devon Conway, Ruturaj Gaikwad power ಪ್ಲೇನಲ್ಲಿ wicket ಒಪ್ಪಿಸಿ ಪಂದ್ಯವನ್ನ ಆಲ್ಮೋಸ್ಟ್ ಆಲ್ ಅಲ್ಲೇ ಕೈ ಚೆಲ್ಲಿದ್ರು ಅಂತ ಹೇಳಬಹುದು ಸ್ನೇಹಿತರೆ. ಆದಾಗ್ಯೂ ಹಲವು ಜೀವದಾನಗಳ ಲಾಭ ಪಡೆದುಕೊಂಡ ವಿಜಯ್ ಶಂಕರ್ ಅಜೇಯ ಅರವತ್ತೊಂಬತ್ತು ರನ್ಗಳ ಇನ್ನಿಂಗ್ಸ್ ಆಡಿದರಾದರೂ ತಂಡದ ಮಾನ ಮಾತ್ರ ಕಾಪಾಡಿದರೆ ಹೊರತು ತಂಡಕ್ಕೆ ಗೆಲುವು ತಂದುಕೊಡಲು ಇವರಿಂದ ಸಾಧ್ಯವಾಗಲಿಲ್ಲ. ಅಂತಿಮವಾಗಿ ಚೆನ್ನೈ ಇಪ್ಪತ್ತು ಓವರ್ಗಳಲ್ಲಿ ಐದು ವಿಕೆಟ್ ಕಳೆದುಕೊಂಡು ನೂರ ಐವತ್ತೆಂಟು ರನ್ ಕಲೆ ಹಾಕಲಷ್ಟೇ ಶಕ್ತವಾಯಿತು. ಈ ಮುಖೇನವಾಗಿ ಇಪ್ಪತ್ತೈದು ರನ್ಗಳ ಹೀನಾಯ ಸೋಲನ್ನ ಚೆನ್ನೈ ತಂಡ ಕಂಡಿದೆ. ಮತ್ತು ಈ ಪಂದ್ಯದಲ್ಲಿ ಎಪ್ಪತ್ತೇಳು ರನ್ಗಳ ಅಮೋಘ ಇನ್ನಿಂಗ್ಸ್ ಆಡಿದ Kl Rahul ಪಂದ್ಯಶ್ರೇಷ್ಠ ಪ್ರಶಸ್ತಿ ಬಾಚಿಕೊಂಡಿದ್ದಾರೆ. ಮತ್ತು ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ರಾಹುಲ್ ಈ ರೀತಿಯಾಗಿ ಹೇಳಿದ್ದಾರೆ. ನಾನು ಚೆನ್ನೈನ ಈ ಸ್ಪಿನ್ ಟ್ರ್ಯಾಕ್ ಪಿಚ್ ನಲ್ಲಿ ಇಂದಿನ ನನ್ನ ಆಟವನ್ನ ನಾನು ಆನಂದಿಸಿದ್ದೇನೆ. ಟಾಪ್ ಆರ್ಡರ್ನಲ್ಲಿ ಬ್ಯಾಟಿಂಗ್ ಮಾಡುವುದು ನಾನು ಕರಗತ ಮಾಡಿಕೊಂಡಿದ್ದೇನೆ ಮತ್ತು ತಂಡದ ವಿನ್ನಿಂಗ್ ಕಾಸ್ ನಲ್ಲಿ ನನ್ನ ಇನ್ನಿಂಗ್ಸ್ ಬಂದಿರುವುದು ವೈಯಕ್ತಿಕವಾಗಿ ಖುಷಿ ತಂದಿದೆ ಎಂದು ರಾಹುಲ್ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ನಾನು ನಂಬರ್ ನಾಲ್ಕರ ಸ್ಲಾಟ್ ನಲ್ಲಿ ಆಡಿದರೂ ಕೂಡ ತಂಡದ ಗೆಲುವಿಗಾಗಿ ಮಾತ್ರ ಆಡುತ್ತೇನೆ. ಮೊದಲ ಓವರ್ನಿಂದಲೇ ಅಗ್ರೆಸಿವ್ ಆಟವಾಡುವುದು ತಂಡದ ಗೆಲುವಿಗಾಗಿ ಮುಖ್ಯವಾಗಿರುತ್ತದೆ ಎನ್ನುವುದು ಕಲಿತುಕೊಂಡಿದ್ದೇನೆ. ಹೀಗಾಗಿ ನಾನು ಸ್ಟ್ರೈಕ್ ರೇಟ್ ಮೇಲೆ ಕೂಡ ಗಮನ ಹರಿಸುತ್ತಿದ್ದೇನೆ ಎಂದು ರಾಹುಲ್ ತಿಳಿಸಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಧೋನಿ ವಿರುದ್ಧ ಧೋನಿ ಅಂಗಳದಲ್ಲಿ ಆಡುವುದು ನಿಜಕ್ಕೂ ಹೆಮ್ಮೆ ತರುತ್ತದೆ. ಧೋನಿ ಓರ್ವ ಲೆಜೆಂಡ್ ಆಟಗಾರ. ಬಹುಶಃ ಇದು ಅವರಿಗೆ ಕೊನೆಯ ಟೂರ್ನಮೆಂಟ್ ಆಗಿದೆ. ಹೀಗಾಗಿ ಅವರಿಗೂ ಕೂಡ ಈ man of the match award ಸಲ್ಲಬೇಕು ಎಂದು ಹೇಳುವ ಮೂಲಕ ದೊಡ್ಡ ಹೇಳಿಕೆಯನ್ನ ಕನ್ನಡಿಗ ರಾಹುಲ್ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಮುಂಬರುವ ಪಂದ್ಯಗಳಲ್ಲಿ ನಾನು ಟಾಪ್ ಆರ್ಡರ್ನಲ್ಲಿ ಅಥವಾ ಲೋವರ್ ಆರ್ಡರ್ನಲ್ಲಿ ಯಾವುದೇ ಕ್ರಮಾಂಕದಲ್ಲಿ ಬ್ಯಾಟಿಂಗ್ ಬಂದರೂ ಇದೇ ಇಂಟೆಂಟ್ನಿಂದಾಗಿ ಬ್ಯಾಟ್ ಬೀಸುತ್ತೇನೆ ಎಂದು ರಾಹುಲ್ ತಿಳಿಸಿದ್ದಾರೆ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.